ಗ್ಯಾರಂಟಿ ನ್ಯೂಸ್ನಲ್ಲಿ ಕಿಲ್ಲರ್ BMTC ಭಯಾನಕ ದೃಶ್ಯ. ಏಕಾಏಕಿ ಬಂದು ಮಹಿಳೆಗೆ ಗುದ್ದಿದ್ದಂತಹ ಕಿಲ್ಲರ್ ಬಸ್ ಸಿಸಿಟಿವಿಯಲ್ಲಿ ಸರಿಯಾಗಿದೆ. ಡೆಡ್ಲಿ ಆಕ್ಸಿಡೆಂಟ್ನ ದೃಶ್ಯ. ವೇಗವಾಗಿ ಬಂದು ಮಾಲಾ ಎಂಬುವವರಿಗೆ ಡಿಕ್ಕಿ ಹೊಡೆದಿತ್ತು ಈ ಒಂದು ಬಸ್. ಘಟನೆಯಲ್ಲಿ ಸ್ಥಳದಲ್ಲೇ ಪ್ರಾಣವನ್ನ ಬಿಟ್ಟಿದ್ರು ಮಾಲಾ. ಹಂಪಿನಗರ ಬಸ್ ನಿಲ್ದಾಣದಲ್ಲಿ ನಡೆದಿದ್ದಂತಹ ಅಪಘಾತ ಅಂದ್ರೆ ಆಕ್ಸಿಡೆಂಟ್. ಮಾಲಾ ಪಕ್ಕದಲ್ಲೇ ಇದ್ದಂತಹ ಮತ್ತೊಬ್ಬ ವ್ಯಕ್ತಿ ಜಸ್ಟ್ ಮಿಸ್ ಆಗಿದ್ದಾರೆ. ಯಾವ ರೀತಿಯಾಗಿ ಈ BMTC ಬಸ್ನ ಡ್ರೈವರ್ಗಳು ಅತಿ ವೇಗವಾಗಿ ಗಾಡಿಯನ್ನ ಓಡಿಸ್ತಾ ಇರ್ತಾರೆ, ಯಾರಿದ್ದಾರೆ ಯಾರಿಲ್ಲ ನೋಡೋದೇ ಇಲ್ಲ. ಒಟ್ನಲ್ಲಿ ಹೇಗೆ ತಮ್ಮ ಕೆಲಸ ತಾವು ಮಾಡ್ತಾ ಇದ್ದೀವಿ ಅನ್ನೋದನ್ನ ತಾವು ಗಮನದಲ್ಲೇ ಇಟ್ಕೊಳ್ಳೋದಿಲ್ಲ. BMTC ಅಪಘಾತ ಆಗಿತ್ತಲ್ಲ, ಮಾಲಾ ಅವರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಯಾವ ರೀತಿಯಾಗಿ ಈ ಒಂದು ಅಪಘಾತ ಆಯಿತು ಅನ್ನುವ ಕುರಿತು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಅಪಘಾತದ ದೃಶ್ಯ. ವೇಗವಾಗಿ ಬಸ್ ಬಂದಿದೆ. ಸೊ ಅವರಿಗೆ ಅವಕಾಶನೇ ಇಲ್ಲ. ಬಸ್ ಅತಿ ವೇಗವಾಗಿ ಬರ್ತಾ ಇದೆ, ನಾವು ಬೇರೆ ಕಡೆ ಹೋಗೋಣ ಅಥವಾ ರೋಡ್ ದಾಟೋಣ ಅಥವಾ ಪಕ್ಕಕ್ಕೆ ಸರಿಯೋಣ, ಅವಕಾಶನೇ ಸಿಕ್ಕಿಲ್ಲ ಮಾಲಾ ಅವ್ರಿಗೆ. ಸೊ ಅಪಘಾತ ಆದ ಸ್ಥಳದಲ್ಲೇ ಅವರು ಸಾವನ್ನಪ್ಪಿದ್ರು. ಬಟ್ ಆದ್ರೆ ಮಾಲಾ ಅವರ ಪಕ್ಕದಲ್ಲೇ ಇದ್ದಂತಹ ಮತ್ತೊಬ್ಬ ವ್ಯಕ್ತಿ ಏನಿದ್ರು ಅವರು ಜಸ್ಟ್ ಮಿಸ್ ಆಗಿದ್ದಾರೆ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಬಸ್ ವೇಗವಾಗಿ ಬಂದು ಮಾಲಾ ಅವರಿಗೆ ಗುದ್ದಿದೆ ಅಂತ ಹೇಳಿ. ಗುದ್ದಿದ ತಕ್ಷಣವೇ ಮಾಲಾ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಅವರ ಪಕ್ಕದಲ್ಲಿ ಇದ್ದಂತಹ ವ್ಯಕ್ತಿ ಬಚಾವಾಗಿದ್ದಾರೆ. ಲೆಫ್ಟ್ ಸೈಡಲ್ಲೇ ಇದ್ದಾರೆ ನೋಡಿ ವ್ಯಕ್ತಿ, ಆತ ಬಚಾವಾಗಿದ್ದಾರೆ. ಆತ ಓಡ್ ಹೋಗಿ ಆಕೆ ಬಿದ್ದ ತಕ್ಷಣ ಏನಾಯ್ತು ಅಂತ ಹೇಳಿ ಕ್ಷಣಾರ್ಧದಲ್ಲೇ ಆಕೆಯನ್ನ ಮೇಲ್ ಎತ್ತೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಬಟ್ ಆದ್ರೆ ಮಾಲಾ ಅವರ ಪ್ರಾಣ ಪಕ್ಷಿ ಅಷ್ಟರಲ್ಲಾಗ್ಲೇ ಹಾರ್ ಹೋಗಿತ್ತು. ಅತಿ ವೇಗವಾಗಿ ಬಂದ್ರೆ ಇನ್ ಹೇಗ್ ಸಾಧ್ಯ ಬದುಕೋದಕ್ಕೆ? ಹಲವರ ಹೃದಯ ಬಡಿತ ನಿಲ್ಲಿಸಿವೆ BMTC ಬಸ್ಗಳು. ಒಂದು ತಿಂಗಳಿನಿಂದ ಹೆಚ್ಚಾಗಿವೆ BMTC ಆಕ್ಸಿಡೆಂಟ್ನ ಪ್ರಕರಣಗಳು. ಈಗಾಗಲೇ BMTCಗೆ ಬಲಿಯಾಗಿದ್ದಾರೆ ಹಲವರು. 2.5 ವರ್ಷದಲ್ಲಿ ನೂರಾರು ಅಪಘಾತ ಪ್ರಕರಣಗಳು ನಡೆದು ಹೋಗಿವೆ. BMTCಯಿಂದ 140ಕ್ಕೂ ಹೆಚ್ಚು ಆಕ್ಸಿಡೆಂಟ್ಗಳಾಗಿವೆ. ಖುದ್ದು BMTCಯ ಅಂಕ ಅಂಶದಲ್ಲಿ ಈ ವಿಚಾರ ಬಹಿರಂಗವಾಗಿದೆ. ಸಂಚಾರಿ ನಾಡಿ ಮಿಡಿತ ಎಷ್ಟು ಜನರ ನಾಡಿ ಮಿಡಿತವನ್ನೇ ನಿಲ್ಲಿಸಿದೆ ನೋಡಿ. ತಿಂಗಳಿನಿಂದ ತಿಂಗಳಿಗೆ ಈ BMTC ಆಕ್ಸಿಡೆಂಟ್ನ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದಕ್ಕೆ ಲಗಾಮ್ ಹಾಕೋದಕ್ಕೂ ಕೂಡ ಸಾಧ್ಯವಾಗ್ತಾ ಇರಲಿಲ್ಲ. ನೋಡಿ, ಈಕೆನೆ ಮಾಲಾ ಅವರು, ಅವರ ಹುಟ್ಟಿದಬ್ಬ ನಾಳೆ ಇತ್ತು, ಆಚರಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ತಯಾರಿಗಳಾಗಿತ್ತು. ಬಟ್ ಆದ್ರೆ ಅಷ್ಟರಲ್ಲಾಗ್ಲೇ ಈ BMTC bus Mala ಅವರ ಪ್ರಾಣ ಪಕ್ಷಿಯನ್ನೇ ಹಾರಿಸ್ಬಿಟ್ಟಿದೆ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚರಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚರಣ್, BMTC ಬಸ್ನ ಡ್ರೈವರ್ಗಳಿಗೆ ಲಗಾಮ್ ಹಾಕೋದಕ್ಕೆ ಇಲ್ಲಿವರೆಗೂ ಸಾಧ್ಯ ಆಗಿಲ್ಲ. ತಿಂಗಳಿಂದ ತಿಂಗಳಕ್ಕೆ ಈ ಆಕ್ಸಿಡೆಂಟ್ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ. ಮೊನ್ನೆ ಮೊನ್ನೆ ಮಾಲಾ ಅವರು ಯಾವ ರೀತಿಯಾಗಿ ಅಪಘಾತಕ್ಕೀಡಾದ್ರು ಅನ್ನೋದು ಗಮನಿಸಿದ್ದೇವೆ. ತನ್ನದಲ್ಲದ ತಪ್ಪಿಗೆ ಪ್ರಾಣ ಪಕ್ಷಿಗಳು ಹಾರು ಹೋಗ್ತಾ ಇದೆ. ಚರಣ್, ನನ್ನ ಧ್ವನಿ ಕೇಳಿಸ್ತಾ ಇದೆ ನೋಡಿ. BMTC ಬಸ್ಗೆ ಎಷ್ಟೋ ಜನ ಬಲಿಯಾಗಿದ್ದಾರೆ, 140ಕ್ಕಿಂತ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ನಿಜಕ್ಕೂ ಇದು ಗಂಭೀರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಈ ಒಂದು ಪ್ರಕರಣಕ್ಕೆ ಲಗಾಮ್ ಯಾವಾಗ ಹಾಕ್ತಾರೆ ಅಂತ ಹೇಳಿ, ಡ್ರೈವರ್ಗಳಿಗೆ ಯಾವ ರೀತಿಯಾಗಿ ಸೂಚನೆಯನ್ನ ಕೊಡಬೇಕು ಅಂತ ಹೇಳಿ.
ಎಸ್ ರಮ್ಯಾ, ಏನು ನಿನ್ನೆ ಒಂದು ಪ್ರಕರಣ ಏನಿದೆ ಹಂಪಿನಗರದಲ್ಲಿ ಕಳೆದ ಶನಿವಾರ ನಡೆದಿರುವಂತಹ ಘಟನೆ ಇದು. ಭಾನುವಾರ ತನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಬೇಕಾಗಿದ್ದಂತಹ 58 ವರ್ಷದ ಮಾಲಾ ಸಂಭ್ರಮಾಚರಣೆಯಲ್ಲಿರ್ತಾರೆ. ಅದೇ ರೀತಿಯಾಗಿ ಕುಟುಂಬಸ್ಥರು ಕೂಡ ಬರ್ತ್ಡೇಯನ್ನ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಆ ಕುಟುಂಬಸ್ಥರು ಕೂಡ ಬೇರೆ ಬೇರೆ ಊರುಗಳಿಂದ ಬಂದು ಸೆಲೆಬ್ರೇಷನ್ಗೆ ಪ್ರಿಪರೇಷನ್ಗಳನ್ನು ಕೂಡ ನಡೆಸಿರ್ತಾರೆ. ಅದರಂತೆಯೇ ಮಾಲಾ ಏನು ಹುಟ್ಟುಹಬ್ಬದ ಆಚರಣೆ ಇರುತ್ತೆ, ಸೆಲೆಬ್ರೇಷನ್ ಜೋರಾಗಿ ಮಾಡ್ತಾರೆ ಅಂತ ಹೇಳಿ ಪಾರ್ಲರ್ಗೆ ಕೂಡ ಹೋಗಿರ್ತಾರೆ. ಅಲ್ಲಿಂದ ವಾಪಸ್ ಆಗುವಂತಹ ಸಂದರ್ಭದಲ್ಲಿ ಏಕಾಏಕಿಯಾಗಿ ಯಮನಂತೆ ವೇಗವಾಗಿ ಬಂದಂತಹ BMTC bus ಏನಿದೆ ಅದು ಬಂದು ಮಾಲಾರಿಗೆ ಗುದ್ದಿರುವಂತದ್ದು. ಗುದ್ದಿದ ರಭಸಕ್ಕೆ ಮಾಲಾ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು CCTV ದೃಶ್ಯವನ್ನ ನೋಡ್ತಾ ಹೋಗೋದಾದ್ರೆ ಬಸ್ ಮಾಲಾರ್ಗೆ ಮಾತ್ರ ಗುದ್ದಿಲ್ಲ, ಅಲ್ಲಿ ಪಾದಚಾರಿಯಾಗಿದ್ದಂತ ಮತ್ತೊಬ್ಬ ವ್ಯಕ್ತಿಗೆ ಕೂಡ ಗುದ್ದಿರುವಂತದ್ದು. ಆದ್ರೆ ಅದೃಷ್ಟವಶಾತ್ ಆ ವ್ಯಕ್ತಿ ಪ್ರಾಣಾಪಾಯದಿಂದ ಪಾರಾಗಿರುವಂತದ್ದು. ಮಾಲಾನ ತಲೆಗೆ ಗಂಭೀರ ಗಾಯ ಆದ ಹಿನ್ನೆಲೆಯಲ್ಲಿ ವಿಪರೀತ ರಕ್ತಸ್ರಾವ ಆಗಿತ್ತು. ರಕ್ತಸ್ರಾವ ಆದ ಹಿನ್ನೆಲೆಯಲ್ಲಿ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಆದ್ರೆ ಎಲ್ಲೋ ಒಂದು ಕಡೆಯಲ್ಲಿ BMTC ನಿಗಮದ ಒಂದಿಷ್ಟು ಚಾಲಕರ ಬಗ್ಗೆ ನಿಗಮ ಗಮನ ವಹಿಸ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಎಲೆಕ್ಟ್ರಿಕ್ ಚಾಲಕರಿಗೆ ಲಗಾಮು ಇಲ್ಲ ಅನ್ನೋ ರೀತಿಯಾಗಿದೆ. ಆದ್ರೆ ಸದ್ಯ ಇದೀಗ ಸಾರಿಗೆ ಸಚಿವರು ಒಂದು ಮಹತ್ವದ ಸಭೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಯಾವ ರೀತಿಯಾಗಿ ಚಾಲಕರನ್ನ ಹತೋಟಿಗೆ ತೆಗೆದುಕೋಬೇಕು, ಅವ್ರಿಗೆ ಯಾವ ರೀತಿಯಾಗಿ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೋಬೇಕು, ಒಂದು ವೇಳೆಯಾಗಿ ಚಾಲಕರನ್ನ ಹೊರಗುತ್ತಿಗೆ ಚಾಲಕರೇನಿದ್ದಾರೆ ಅವ್ರನ್ನ ಕೈ ಬಿಡ್ಬೇಕಾ ಅನ್ನುವಂತ ಒಂದಿಷ್ಟು ಚರ್ಚೆಗಳು ಕೂಡ ನಡೀತಾ ಇರುವಂತದ್ದು Ramya.
Right Charan, thank you ತಮ್ಮೆಲ್ಲ ಮಾಹಿತಿಗೆ.